ಹ್ಮ್. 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 ಹ್ಮ್.
Good morning madam.
ಆ, ಗುಡ್ ಮಾರ್ನಿಂಗ್.
ಹಾಂ, ಏಯ್ ಅನುಷಾ, ನೀನೇನು ಇಲ್ಲಿ?
ಆ? ಏ ಅನಿಲ್, ನೀನೆಲ್ಲಿಲ್ಲಿ?
ಏಯ್, ನಾನು ಇಲ್ಲೇ ಇದ್ದೀನಪ್ಪ, ಫೋರ್ತ್ ಫ್ಲೋರ್ನಲ್ಲಿ.
ಅರೆ, ನಾನ್ ಸೆಕೆಂಡ್ ಫ್ಲೋರಲ್ಲೇ ಇದ್ದೀನಿ.
ಹೌದಾ? What A coincidence!
ಹೌದು. <laughs> ಹೇಗಿದ್ಯಾ?
ಅದಿರಲಿ, ನಾನು ಚೆನ್ನಾಗಿದ್ದೀನಿ. ಹೌದು, ನೀನು ಹೇಗಿದ್ಯಾ?
ನಾನು ಚೆನ್ನಾಗೇ ಇದ್ದೀನಿ ಕಣೋ.
ಸರಿ, ಎಲ್ಲಿ ಹೊರಟಿದ್ಯಾ?
ಒಂದ್ ಚಿಕ್ಕ ಕೆಲ್ಸ ಇದೆ, ಅದಕ್ಕೆ ಹೊರ್ಗಡೆ ಹೊರಟೆ. ನೀನ್ ಈವ್ನಿಂಗ್ ಫ್ರೀನಾ?
ಹಾಂ ಹಾಂ ಹಾಂ, ಫ್ರೀನೇ.
ಸರಿ, ನನಗ್ ಲೇಟಾಯ್ತು, ನಾವ್ ಈವ್ನಿಂಗ್ ಮೀಟ್ ಮಾಡೋಣ, ಓಕೆನಾ?
ಹಾಂ ಸರಿ, ಬಾಯ್.
ಬಾಯ್. ಹಾ. ಹ್ಮ್. ಏ ಅನಿಲ್, ಬಾ ಒಳಗ್ ಬಾ.
<laughs> ಹಾಂ.
<laughs> ಬಾ ಒಳಗೋಗಣ.
ಹ್ಞೂ
ಕೂತ್ಕೊಳ್ಳೋ.
ಹ್ಞೂ.
ಹ್ಮ್. ಏನೋ, ನೀನ್ ಒಬ್ನೇ ಬಂದಿದ್ಯಾ?
ಹಾಂ,
ನಿನ್ ವೈಫ್‌ನ ಜೊತೆ ಕರ್ಕೊಂಬಂದಿಲ್ಲ?
ಏಯ್, ನನಗಿನ್ನೂ ಮದುವೆನೇ ಆಗಿಲ್ಲ, ಸಿಂಗಲ್ ಆಗೇ ಇದ್ದೀನಿ ನಾನು. ಇನ್ನೂ ಹುಡುಗಿ ಯಾವುದೂ ಸೆಟ್ ಆಗಿಲ್ಲ. ಅಮ್ಮ ಆ ವಿಷಯದ ಬಗ್ಗೆನೇ ಊರಿಗೋಗಿದ್ದಾರೆ.
ಓ, ಹೌದಾ?
ಹಾಂ ಹೌದು.
Okay okay.
ಅದಿರಲಿ, ನಿನಗೆ ಮದುವೆ ಆಗೋಯ್ತಾ?
ಆ, ಆಯ್ತು.
ಹೌದಾ? ನಿಮ್ಮ ಹಸ್ಬೆಂಡ್ ಎಲ್ಲಿ, ಆಫೀಸ್ಗೆ ಹೋಗಿದ್ದಾರಾ?
ಹೌದು ಕಣೋ, ಅವ್ರ್ ಬೆಳಗ್ಗೆನೇ ಆಫೀಸ್ಗ್ ಹೋದ್ರು ಅಂದ್ರೆ ಮನೆಗ್ ಬರಕ್ಕೆ ಹೇಗಿದ್ರೂ 11, 11:30 ಆಗ್ಬಿಡತ್ತೆ ಕಣೋ.
ಅದಿರಲಿ, ನೀವು ಇಲ್ಲಿ ಬಂದು ಎಷ್ಟು ದಿವಸ ಆಗ್ತಾಯಿದೆ?
ನಾವೀಗ್ಲೇ ಲಾಸ್ಟ್ ಮಂತೇ ಶಿಫ್ಟ್ ಆಯ್ತು.
ಓ ಹೌದಾ, ಸರಿ ಸರಿ.
ಹ್ಮ್.
ಆಮೇಲೆ ಏನು ವಿಶೇಷ?
ನೋಡಿದ್ಯಾ, ನಿನ್ನ ನೋಡಿದ್ ಸಂತೋಷ್ದಲ್ಲಿ ನೀನ್ ಏನ್ ತಿಂತ್ಯಾ ಮಾಡ್ತ್ಯಾ ಅಂತ ಕೇಳಕ್ಕೂ ಮರ್ತೋಗ್ಬಿಟ್ಟೆ. ಆಯ್ತ್ ಹೇಳು, ಏನ್ ತಿಂತ್ಯೋ?
<laughs> ನೀನು ಏನು ಕೊಟ್ಟರು ಪರವಾಗಿಲ್ಲ ಅನುಷಾ.
<laughs> ಒಂದ್ನಿಮಿಷ ಇರು.
ಹ್ಞೂ
ತಗೊಳೋ, ಕುಡಿ.
ಹ್ಞೂ, thank you.
ಹ್ಮ್. ಹ್ಮ್. ಅದೆಲ್ಲ ಬಿಡು, ಯಾಕಿನ್ನೂ ಮದ್ವೆನೇ ಮಾಡ್ಕೊಳ್ಲಿಲ್ಲ ನೀನು?
ಅದೇ ಹೇಳಿದ್ನಲ್ಲ, ಅಮ್ಮ ನೋಡ್ತಾ ಇದ್ದಾರಂತ.
ಓಹೋ.
ಸರಿ, ಅದೆಲ್ಲ ಬಿಡು, ನಿನಗೆಷ್ಟು ಮಕ್ಕಳು?
ಮಕ್ಳೆಲ್ಲ ಇಲ್ಲ ಕಣೋ. ನಮಿಗ್ ಮದ್ವೆ ಆಗಿ 6 ತಿಂಗ್ಳೇ ಆಗ್ತಾ ಇದೆ ಕಣೋ.
ಓ, 6 ತಿಂಗಳೇನೆ ಆಗ್ತಾರದು?
ಮದ್ವೆ ಮಾತ್ರ ಆಯ್ತೇ ವಿನಃ ಈ 6 ತಿಂಗ್ಳಿಂದ ನಾವಿನ್ನೂ ಜೀವ್ನ ಶುರುನೇ ಮಾಡಿಲ್ಲ ಕಣೋ.
ಏನು ಹೇಳ್ತಾ ಇದೀಯಾ?
ಅವ್ರಿಗಿರೋ ಆಫೀಸ್ ಟೆನ್ಷನಲ್ಲಿ ಫ್ಯಾಮಿಲಿ ರಿಲೇಷನ್‌ಷಿಪ್ಪಲ್ಲಿ ಅವ್ರಿಗೆ ಚೂರೂ ಇಂಟ್ರೆಸ್ಟ್ ಇಲ್ಲ.
ಅಯ್ಯೋ, ಹಂಗಂದ್ರೆ ತುಂಬ ಕಷ್ಟ ಅಲ್ಲ?
ಏನೋ ಹಂಗೇ ಹೋಗ್ತಾ ಇದೆ.
ಸರಿ, ಹಂಗಂದ್ರೆ ಅವ್ರನ್ನ ಬಿಟ್ಬಿಟ್ಟು ನೀನು ಬೇರೆ ಯಾರಾದ್ರೂ ಮದುವೆ ಆಗ್ಬೋದಲ್ಲ?
ಅದೆಲ್ಲ ಕಷ್ಟ ಕಣೋ. ನಾನವ್ರನ್ನ ತುಂಬಾ ಪ್ರೀತಿ ಮಾಡಿ ಮದ್ವೆ ಮಾಡ್ಕೊಂಡೆ. ಅವ್ರಿಲ್ದೇ ನನ್ನಿಂದ ಬಾಳಕ್ಕೇ ಆಗೋದಿಲ್ಲ.
ಸರಿ ಬಿಡು, ನನ್ಗೆ ಅರ್ಥ ಆಗ್ತಾ ಇದೆ. ಆದರೆ ಹಿಂಗೇ ಬಾಳೋದು ಕಷ್ಟ ಅಲ್ವಾ? ಅದಕ್ಕೆ ಹಿಂಗೆ ಕೇಳಿದೆ ನಾನು. ಏನು ಅನ್ಕೋಬೇಡ.
ಪರ್ವಾಗಿಲ್ಲ ಬಿಡು.
ಸರಿ, ಟೈಮ್ ಆಗ್ತಾ ಇದೆ, ಓಡ್ತೀನಿ ನಾನು.
ಆ, ಹೋಗ್ಬಾ.
ಹ್ಞೂ
ಫ್ರೀಯಾಗಿರುವಾಗೆಲ್ಲ ಆಗಾಗ ಬಂದ್ಹೋಗು.
ಹ್ಞೂ ಹ್ಞೂ, ಖಂಡಿತವಾಗ್ಲೂ ಅನುಷಾ.
ಆದ್ರೆ ಅಮ್ಮನ್ನೂ ಮನೆಗ್ ಕರ್ಕೊಂಬಾರೋ, ಅವ್ರ್ ಜೊತೆ ಮಾತಾಡಿದ್ರೆ ಸ್ವಲ್ಪ ರಿಲೀಫಾಗಿರತ್ತೆ.
ಓಕೆ.
ಹ್ಮ್.
ಹ್ಞೂ.
ಸರಿ ಅನುಷಾ, ಹೋಗಿ ಬರ್ತೀನಿ.
ಹ್ಮ್, ಆಯ್ತ್ ಹೋಗ್ಬಾ.